ಇಂದು ಬಳ್ಳಾರಿಯಲ್ಲಿ ಗಂಗಾವತಿಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರ ನಿವಾಸಕ್ಕೆ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆಯ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರು ಭೇಟಿ ನೀಡಿದರು. ಗಂಗಾವತಿಯ ರೈಲ್ವೆ ನಿಲ್ದಾಣಕ್ಕೆ ಅಂಜನಾದ್ರಿ ರೈಲ್ವೆ ನಿಲ್ದಾಣವೆಂದು ಹೆಸರಿಡಬೇಕೆಂದು ಮತ್ತು ಆಧುನಿಕ ಸೌಕರ್ಯವುಳ್ಳ ರೈಲ್ವೆ ನಿಲ್ದಾಣವನ್ನಾಗಿ ಅಭಿವೃದ್ಧಿಗೊಳಿಸಲು ಹಾಗೂ ಲಕ್ಷಾಂತರ ಪ್ರವಾಸಿಗಳು ಆಗಮಿಸುವ ಹಿನ್ನೆಲೆ ರಾಮ ಜನ್ಮಭೂಮಿ ಅಯೋಧ್ಯೆಯಿಂದ ಹನುಮ ಜನ್ಮಭೂಮಿ ಅಂಜನಾದ್ರಿಗೆ ನೇರವಾಗಿ ಸಂಪರ್ಕ ಕಲ್ಪಿಸಲು ಅಂಜನಾದ್ರಿ ಎಕ್ಸ್ಪ್ರೆಸ್ ಎಂದು ಹೆಸರಿಟ್ಟು ರೈಲನ್ನು ಬಿಡುಗಡೆ ಮಾಡಬೇಕೆಂದು ಗಾಲಿ ಜನಾರ್ದನ ರೆಡ್ಡಿಯವರು ಸಚಿವರಿಗೆ ಮನವಿ ಸಲ್ಲಿಸಿದರು. ತದನಂತರ ಬಳ್ಳಾರಿ ರೈಲ್ವೆ ನಿಲ್ದಾಣದಲ್ಲಿ ಕೃಷಿಗಾಗಿ ಅವಶ್ಯವಿರುವ ಸರಕು ಸಾಗಾಣಿಕೆಗಾಗಿ ಗೂಡ್ಸ್ ಶೆಡ್ನಲ್ಲಿ ಎರಡೂ ಕಡೆ ಸ್ಥಳಾವಕಾಶ ಒದಗಿಸಲು ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಕೊಪ್ಪಳ ಮಾಜಿ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಪ್ಪ ಸಿಂಗನಾಳ್, ಗಂಗಾವತಿಯ ಮುಖಂಡರಾದ ಮನೋಹರ್ ಗೌಡ, ಹಿರೂರು ಯಮನೂರು ಚೌಡ್ಕಿ ಬಸವಂತ ಪಾಟೀಲ್, ಮಹಮ್ಮದ್ ಚಾವು, ಸಗರಿ ಬೊಮ್ಮನಹಳ್ಳಿ ಶಾಸಕರಾದ ನೇಮಿರಾಜ್ ನಾಯಕ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಅನಿಲ್ ನಾಯ್ಡು, ಪಕ್ಷದ ಬಳ್ಳಾರಿಯ ಮುಖಂಡರಾದ ಗೋನಾಳ್ ರಾಜಶೇಖರ್ ಗೌಡ, ಮೆಹಪೂಸ್ ಅಲಿ ಖಾನ್, ದಮ್ಮೂರ್ ಶೇಖರ್, ಕೆಎಸ್ ದಿವಾಕರ್, ಉಮ್ರಾಜ್ ಹುಂಡೇಕರ್, ರಾಜೇಶ್ ಗುರುಲಿಂಗನಗೌಡ, ಮಲ್ಲಿಕಾರ್ಜುನಾಚಾರ್, ಐನಾಥ್ ರೆಡ್ಡಿ, ಮಹಾನಗರ ಪಾಲಿಕೆ ಸದಸ್ಯರಾದ ಗುರು ಗುಡಿಗಂಟೆ ಹನುಮಂತ, ಹನುಮಂತ ತಿಲಕ್, ಸೀನಾ ವಿಜಯ್ ಕುಮಾರ್, ಶ್ರೀಮತಿ ಹಂಪಿ ರಮಣ ಹಾಗೂ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.